ನಿಮ್ಮ ನಿಮ್ಮ ಅನುಕೂಲ. ಒಬ್ಬರಿಗೆ ವಿದ್ಯಾಭ್ಯಾಸ ಇರಲ್ಲ, ವಿದ್ಯಾಭ್ಯಾಸ ಬೇಕು ಅಂದರೆ ಅಲ್ಲಿ ಇಟ್ಕೊಳ್ಳಿ. ಒಬ್ಬರಿಗೆ ಫೈನಾನ್ಸ್ ಸಪೋರ್ಟ್ ಇರಲ್ಲ, ಅಲ್ಲಿ ಇಟ್ಕೊಳ್ಳಿ. ಒಬ್ಬರಿಗೆ ಹೆಣ್ಮಕ್ಳು ಏಳಿಗೆ ಆಗಲ್ಲ, ಅವ್ರಿಗೆ ಎಲ್ಲಿ ಉಚ್ಚ ಸ್ಥಾನ ಅಂತ ಹೇಳ್ತೀನಿ, ಅವರು ಅಲ್ಲಿ ಇಟ್ಕೊಳ್ಳಿ. ಪ್ರತಿಯೊಂದು ಒಂದೊಂದು ಗಿಫ್ಟ್ ಅಂತ ಭಗವಂತ ನಮ್ಗೆ ಕೊಡ್ತಾ ಇರ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಬೇಕಾಗಿರುತ್ತೆ. ಹಾಗಾಗಿ ನಾಲ್ಕು ದಿಕ್ಕದು ನಾನು ಏನೇನು ರಿಸಲ್ಟ್ ಅಂತ ಹೇಳ್ತೀನಿ. ನಿಮ್ಗೆ ಯಾವ್ದು ಬೇಕೋ, ನಿಮ್ಮಲ್ಲಿ ಯಾವ್ದು ಇಲ್ವೋ ಅದನ್ನು ಅಲ್ಲಿ ಡೋರ್ ಇಟ್ಕೊಂಡಾಗ ಅದು ನಿಮಗೆ ಭಗವಂತ ಕೊಡ್ತಾನೆ. ಈಗ ಕೆಲವೊಂದು ಮನೆಗಳಲ್ಲಿ ಗಂಡು ಮಕ್ಕಳು ಓದೋದಿಲ್ಲ, ಮತ್ತು ಕೆಲಸಕ್ಕೆ ಹೋಗ್ತಾ ಇರಲ್ಲ, ಪೋಲಿ ಬಿದ್ದಿರ್ತಾರೆ. ಅವರೆಲ್ಲ ಏನು ಮಾಡ್ಬೋದು ಅಂದರೆ, ಪೂರ್ವ ಈಶಾನ್ಯದೊಂದು ಬಾಗಿಲು ಕೊಟ್ಟಾಗ ನಮಗೆ ಅದರ ರಿಸಲ್ಟು ನಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಯಾರ ಮನೆಯಲ್ಲಿ ನಮ್ಮ ದಡ್ರು ಇರ್ತಾರೆ, ಅವಾಗ ಅವರು ತುಂಬ ಚೆನ್ನಾಗಿ ಅವ್ರ ತಲೆ ಒಳಗೆ ಆಮೇಲೆ ಒಳ್ಳೊಳ್ಳೆ ವಿಷಯಗಳು ಹೋಗಕ್ಕೆ ಸ್ಟಾರ್ಟ್ ಆಗ್ತದೆ. ತುಂಬ ಅನುಕೂಲಸ್ಥರಾಗಿರ್ತಾರೆ. ಅವರು 2 ಕಾಸನ್ನ 3 ಕಾಸು ಮಾಡಬೇಕು. ಅವಾಗ ಏನು ಮಾಡ್ತಾರೆ, ಬಡ್ಡಿ ಕೊಡ್ತಾರೆ. ಯಾರೆಲ್ಲ ಬಡ್ಡಿಗೆ ಅಮೌಂಟ್ ಕೊಡ್ತಾ ಇದ್ದಾರೆ ಅವರೆಲ್ಲ ಉತ್ತರ ಈಶಾನ್ಯದಲ್ಲಿ ಬಾಗಿಲಿರುತ್ತೆ. ಯಾರಿಗೆಲ್ಲ ತುಂಬ ಆರ್ಥಿಕವಾಗಿ ತುಂಬ ಕಷ್ಟ ಇದೆ, ಆರ್ಥಿಕವಾಗಿ ತುಂಬ ಹಿಂದೆ ಉಳಿದಿದ್ದೀರಾ ಅಂದರೆ ನಿಮ್ಮ ಮನೇನ ವಾಸ್ತುಕ್ ಮಾಡಿಕೊಂಡು ಉತ್ತರ ಈಶಾನ್ಯದಲ್ಲಿ ಒಂದು ಬಾಗಿಲನ್ನು ಕೊಟ್ಟಾಗ ಅದು ಉಚ್ಚ ಸ್ಥಾನ ಆಗ್ತದೆ. ನಮಸ್ಕಾರ ವೀಕ್ಷಕರೇ, Daivaradhane vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತೊಗೊಂಡು ಬಂದಿದ್ದೀನಿ. ಸುಮಾರು ಜನ ನನಗೆ ಫೋನ್ ಮಾಡೋರೆಲ್ಲ ಏನು ಮಾಡ್ತಾರೆ ಅಂದರೆ, ಸರ್ ನಮ್ಮ ಯಜಮಾನ್ರ ಹೆಸರು ಇದು, ಯಾವ ಬಾಗ್ಲಾಗಿ ಬರ್ತದೆ ನೋಡಿ ಅಂತಾರೆ. ಇನ್ನು ಕೆಲವು ಜನ, ಸರ್ ನನ್ನ ಹೆಸರು ರಾಮಯ್ಯ ಅಂತ ಇದೆ, ಯಾವ ಬಾಗ್ಲಾಗಿ ಬರ್ತದೆ ಅಂತ ಕೇಳ್ತಾರೆ. ನಾವು ಹೇಳೋದು ಇಷ್ಟೇ, ನಿಮ್ಮ ಹೆಸರು ಕೊಟ್ಟಾಗ ನಿಮ್ಗೆ ಹೆಂಡತಿ ಇರ್ತಾರೆ, ಮಕ್ಕಳಿರ್ತಾರೆ, ನಾಳೆ ದಿನ ಸೊಸೆಗಳು ಬರ್ತಾರೆ, ಮೊಮ್ಮಕ್ಕಳು ಬರ್ತಾರೆ. ಒಬ್ಬೊಬ್ಬರ ಹೆಸರು ಒಂದೊಂದು, ಒಬ್ಬೊಬ್ರದ್ದು ಒಂದೊಂದು ರಾಶಿ ಇರ್ತದೆ, ಎಲ್ಲಾನು ಮ್ಯಾಚ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇವಾಗ ಅರ್ಜೆಂಟ್ ಏನಪ್ಪ, ಈಗ ನನ್ನ ಹೆಸರು ಭಾಸ್ಕರ್, ಒಂದು ಮನೆ ಕಟ್ಟಿದ್ದೀನಿ. ನಾನು ಇನ್ನೂ ಚೆನ್ನಾಗಿರೋ ಮನೆ ಕಟ್ಟಿ ಅಲ್ಲಿ ಶಿಫ್ಟ್ ಆದಾಗ ಈಗ ನಾನು ಪ್ರೆಸೆಂಟ್ ಇರೋ ಅಂಥ ಮನೆನ ಭಾಸ್ಕರ್ ಅಂತ ಇರೋರನ್ನ ಎಲ್ಲಿಂದ ಹುಡ್ಕೋದು ನಾನು? ಹಾಗಾಗಿ ಹೆಸರು ಪ್ರಕಾರ ಬಾಗಿಲು ಯಾವತ್ತೂ ಕೊಡಬಾರ್ದು, ಎಲ್ಲರೂ ಚೆನ್ನಾಗಿರ್ಬೇಕು. ಉಚ್ಚ ಸ್ಥಾನ ಯಾವುದಪ್ಪ ಅಂತ ನೋಡ್ಕೊಂಡು ಅಲ್ಲಿ ಕೊಟ್ಬಿಟ್ರೆ ಮನೆಯಲ್ಲಿ 10 ಜನ ಇರಲಿ, 20 ಜನ ಇರಲಿ, ಎಲ್ಲರೂ ಚೆನ್ನಾಗಿರ್ತಾರೆ. ಹಾಗಾಗಿ ನಾವು ಪೂರ್ವದಲ್ಲಿ ಬಾಗಿಲು ಬಂದಾಗ ಎಲ್ಲಿಡಬೇಕು, ಅದರ ರಿಸಲ್ಟ್ ಏನು, ಪಶ್ಚಿಮದಲ್ಲಿ ಬಾಗಿಲಿಟ್ರೆ ಎಲ್ಲಿರಬೇಕು, ಉತ್ತರದಲ್ಲಾದರೆ ಎಲ್ಲಿರಬೇಕು, ದಕ್ಷಿಣದಲ್ಲಿ ಎಲ್ಲಿರಬೇಕು ಅಂತ ನಿಮ್ಗೆ ಇದೊಂದು ಕಾನ್ಸೆಪ್ಟ್ ವಿಷಯ ಗೊತ್ತಾದರೆ ನೀವು ಅಲ್ಲಿ ಇಟ್ಕೊಂಬಿಟ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಯಾರೋ ಒಬ್ಬರ ಮೇಲೆ ನೋಡಬಾರ್ದು, ಅದು ತಪ್ಪದು. ಹಾಗಾಗಿ ಮನೇಲಿರ್ತಕ್ಕಂಥವ್ರು ಎಲ್ಲರನ್ನೂ ಗಮನಕ್ಕೆ ತೊಗೊಬೇಕು, ಎಲ್ಲರೂ ಆರೋಗ್ಯವಾಗಿರಬೇಕು, ಎಲ್ಲರೂ ದುಡಿಬೇಕು, ಎಲ್ಲರೂ ಫೈನಾನ್ಸ್ ಚೆನ್ನಾಗಿರಬೇಕು, ಎಲ್ಲರೂ ಒಳ್ಳೆ ಹೆಸರಲ್ಲಿ ಮಾಡಬೇಕು, ಒಳ್ಳೆ ಕೆಲಸದಲ್ಲಿರಬೇಕು, ಒಳ್ಳೆ ವಿದ್ಯಾಭ್ಯಾಸ ಇರಬೇಕಲ್ವಾ. ಹಾಗಾಗಿ ನಮಗೆ ಪ್ರತಿಯೊಂದು ದಿಕ್ಕಲ್ಲೂ ಉಚ್ಚ ಸ್ಥಾನ ಅಂತ ಇರುತ್ತೆ. ಅಲ್ಲಿ ಬಾಗಿಲು ಇಟ್ಬಿಟ್ರೆ ನಮಗೆ ಎಲ್ಲ ನಮ್ಗೆ ರಿಸಲ್ಟ್ ಕೊಡ್ತಾ ಬಂದ್ಬಿಡುತ್ತೆ. ಹಾಗಾಗಿ ಇವತ್ತಿನ ವಿಷಯ ಬಂದು, ಪೂರ್ವದಲ್ಲಿ ಬಾಗಿಲು ಎಲ್ಲಿರಬೇಕು, ಉತ್ತರದಲ್ಲಿ ಎಲ್ಲಿರಬೇಕು, ದಕ್ಷಿಣ ಪಶ್ಚಿಮದಲ್ಲಿ ಎಲ್ಲೆಲ್ಲಿರಬೇಕು ಅಂತ ತಿಳಿಸ್ಕೊಡ್ತೀನಿ. ಮತ್ತು ಅದರಿಂದ ಆಗುವಂಥ ಒಳ್ಳೆಯದು ಪಾಸಿಟಿವ್ ಏನೇನಂತ ತಿಳಿಸ್ಕೊಡ್ತೀನಿ. ನಿಮ್ಮ ನಿಮ್ಮ ಅನುಕೂಲ. ಒಬ್ಬರಿಗೆ ವಿದ್ಯಾಭ್ಯಾಸ ಇರಲ್ಲ, ವಿದ್ಯಾಭ್ಯಾಸ ಬೇಕು ಅಂದರೆ ಅಲ್ಲಿ ಇಟ್ಕೊಳ್ಳಿ. ಒಬ್ಬರಿಗೆ ಫೈನಾನ್ಸ್ ಸಪೋರ್ಟ್ ಇರಲ್ಲ, ಅಲ್ಲಿ ಇಟ್ಕೊಳ್ಳಿ. ಒಬ್ಬರಿಗೆ ಹೆಣ್ಮಕ್ಳು ಏಳಿಗೆ ಆಗಲ್ಲ, ಅವ್ರಿಗೆ ಎಲ್ಲಿ ಉಚ್ಚ ಸ್ಥಾನ ಅಂತ ಹೇಳ್ತೀನಿ, ಅವರು ಅಲ್ಲಿ ಇಟ್ಕೊಳ್ಳಿ. ಪ್ರತಿಯೊಂದು ಒಂದೊಂದು ಗಿಫ್ಟ್ ಅಂತ ಭಗವಂತ ನಮ್ಗೆ ಕೊಡ್ತಾ ಇರ್ತಾರೆ. ಒಬ್ಬೊಬ್ರಿಗೆ ಒಂದೊಂದು ಬೇಕಾಗಿರುತ್ತೆ. ಹಾಗಾಗಿ ನಾಲ್ಕು ದಿಕ್ಕದು ನಾನು ಏನೇನು ರಿಸಲ್ಟ್ ಅಂತ ಹೇಳ್ತೀನಿ. ನಿಮ್ಗೆ ಯಾವ್ದು ಬೇಕೋ, ನಿಮ್ಮಲ್ಲಿ ಯಾವ್ದು ಇಲ್ವೋ ಅದನ್ನು ಅಲ್ಲಿ ಡೋರ್ ಇಟ್ಕೊಂಡಾಗ ಅದು ನಿಮಗೆ ಭಗವಂತ ಕೊಡ್ತಾನೆ. ಈಗ ಮೊದಲನೇದಾಗಿ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಬಂದರೆ, ಯಾರ್ಯಾರು ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಟ್ಟಿರ್ತೀರೋ ಅವರು ಯಾವ ರೀತಿ ಇರ್ತಾರೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ.
ಯಾರ ಮನೆಯಲ್ಲಿ ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಕೊಟ್ಟಿರ್ತೀರಲ್ವಾ, ಆ ಮನೆಯಲ್ಲಿ ಗಂಡು ಮಕ್ಕಳು ತುಂಬ ಚೆನ್ನಾಗಿರ್ತಾರೆ. ಆ ಮನೆ ಮಕ್ಕಳಾಗ್ಬೋದು, ಯಜಮಾನರಾಗ್ಬೋದು, ಯಾರಾದರೂ ಸರಿ ಗಂಡಸರು ತುಂಬ ಚೆನ್ನಾಗಿರ್ತಾರೆ, ತುಂಬ ಆರೋಗ್ಯವಾಗಿರ್ತಾರೆ. ಅವ್ರು ತುಂಬ ಆರೋಗ್ಯವಾಗಿರ್ತಾರೆ ಅಂತ ಏನಕ್ಕಿರ್ತಾರೆ ಅಂದರೆ, ಪೂರ್ವ ಈಶಾನ್ಯದಲ್ಲಿ ಬಾಗಿಲು ಬಂದಾಗ ಅವ್ರಿಗೆ ಜ್ಞಾನ ತುಂಬ ಚೆನ್ನಾಗಿರ್ತದೆ. ಅವಾಗ ಅವ್ರು ಏನು ಮಾಡ್ತಾರೆ, ಎಷ್ಟು ಬೇಕೋ ಅಷ್ಟೇ ತಿಂತಾ ಇರ್ತಾರೆ. ಒಳ್ಳೆ ಡಯಟು, ಒಳ್ಳೆ ಎಕ್ಸಸೈಸು, ಒಳ್ಳೆ ವ್ಯಾಯಾಮ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಆರೋಗ್ಯ ತುಂಬ ಚೆನ್ನಾಗಿರ್ತದೆ. ಮೊದಲನೇದು ಆರೋಗ್ಯವಾದರೆ, ಎರಡನೇದು ಆ ಮನೆ ಮನೆ ಯಜಮಾನನ ಆಡಳಿತದಲ್ಲಿ ಇರ್ತದೆ. ಒಟ್ಟಿನಲ್ಲಿ ಪೂರ್ವ ಈಶಾನ್ಯದಲ್ಲಿ ಇಟ್ಟಿರ್ತಕ್ಕಂಥ ಮನೆ ಬಾಗಿಲು ಒಂದೇ ನೋಡೋದಲ್ಲ, ಅದ್ರ ಜೊತೆಲಿ ವಾಸ್ತುನು ಚೆನ್ನಾಗಿರ್ಬೇಕು. ಅವಾಗ ಅದು ಏನಾಗುತ್ತಪ್ಪ ಅಂದರೆ, ನಮಗೆ ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ, ಉದ್ಯೋಗ, ಕೀರ್ತಿ, ಒಟ್ಟಿನಲ್ಲಿ ಆ ಮನೇಲಿರ್ತಕ್ಕಂಥವ್ರು ಸುಖ ನೆಮ್ಮದಿಯಿಂದ ಕೂಡಿರ್ತಾರೆ. ಈಗ ಕೆಲವೊಂದು ಮನೆಗಳಲ್ಲಿ ಗಂಡು ಮಕ್ಕಳು ಓದೋದಿಲ್ಲ, ಮತ್ತೆ ಕೆಲಸಕ್ಕೆ ಹೋಗ್ತಾ ಇರಲ್ಲ, ಪೋಲಿ ಬಿದ್ದಿರ್ತಾರೆ. ಅವರೆಲ್ಲ ಏನು ಮಾಡ್ಬೋದು ಅಂದರೆ, ಪೂರ್ವ ಈಶಾನ್ಯದೊಂದು ಬಾಗಿಲು ಕೊಟ್ಟಾಗ ನಮಗೆ ಅದರ ರಿಸಲ್ಟು ನಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಯಾರ ಮನೆಯಲ್ಲಿ ನಮ್ಮ ದಡ್ರು ಇರ್ತಾರೆ, ಅವಾಗ ಅವರು ತುಂಬ ಚೆನ್ನಾಗಿ ಅವ್ರ ತಲೆ ಒಳಗೆ ಆಮೇಲೆ ಒಳ್ಳೊಳ್ಳೆ ವಿಷಯಗಳು ಹೋಗೋಕೆ ಸ್ಟಾರ್ಟ್ ಆಗ್ತದೆ. ಹಾಗಾಗಿ ಬೇಕಿದ್ದಾಗ ನಾವು ಪೂರ್ವ ಈಶಾನ್ಯದಲ್ಲಿ ಒಂದು ಹೊಸದೊಂದು ಬಾಗಿಲು ಕೊಟ್ಕೊಬೋದು. ಬಾಗಿಲು ಕೊಡೋಕ್ಕಾಗಲ್ಲ ಸರ್, ಆ ಕಡೆ ಜಾಗ ಇಲ್ಲ ಅಂದಾಗ ನೀವು ಬಾಗಿಲು ಕೊಟ್ಟರೆ 100% ರಿಸಲ್ಟ್ ಬರ್ತದೆ. ಯಾಕಂದರೆ ನಾವು ಓಡಾಡ್ತೀವಿ. ಓಡಾಡೋಕ್ಕಾಗಲ್ಲ ಸರ್, ಅಲ್ಲಿ ಬಾಗಿಲು ಕೊಡೋಕ್ಕೆ ಚಾನ್ಸೇ ಇಲ್ಲ ಅಂದಾಗ ಒಂದು ವಿಂಡೋ ಕೊಡಿ. ಅಟ್ಲೀಸ್ಟ್ ಆ ಕಾರ್ನರಿಂದ ಒಂದು ಗಾಳಿ ಬೆಳಕು ಬಂದಾಗ ಅದು ಒಂದು 50% ಆದರೂ ಕೆಲಸ ಮಾಡ್ತದೆ. ಸರ್ ವಿಂಡೋನೂ ಕೊಡೋಕ್ಕಾಗಲ್ಲ ಅಂದರೆ ಒಂದು ಮಿರರ್ ಹಾಕೊಳ್ಳಿ, ಅಟ್ಲೀಸ್ಟ್ 10% ಕೆಲಸ ಮಾಡ್ತಾರೆ. ನಮ್ಮ ಗಂಡು ಮಕ್ಕಳು ಓದಿನ ಕಡೆ ಗಮನ ಕೊಡ್ತಾರೆ. ಇದಾದಮೇಲೆ ನಮಗೆ ಉತ್ತರ ಈಶಾನ್ಯ. ಉತ್ತರ ಈಶಾನ್ಯ ಬಂದು ನಮಗೆ ಕುಬೇರ ಸ್ಥಾನ ಅಂತಲೂ ಕರೀತಾರೆ. ತುಂಬ ಉತ್ತರ ಈಶಾನ್ಯದಲ್ಲಿ ಯಾರ್ಯಾರು ಬಾಗಿಲು ಕೊಟ್ಟಿರ್ತೀರಿ, ಫೈನಾನ್ಸ್ ತುಂಬ ಚೆನ್ನಾಗಿರ್ತದೆ, ಆರ್ಥಿಕವಾಗಿ ತುಂಬ ಚೆನ್ನಾಗಿರ್ತಾರೆ. ಉತ್ತರ ಈಶಾನ್ಯದಲ್ಲಿ ಬಾಗಿಲಿಟ್ಟಿರೋರ ಮನೆಯಲ್ಲಿ ಶುಭ ಕಾರ್ಯಗಳು ತುಂಬ ಚೆನ್ನಾಗಿ ನಡೀತಾ ಇರ್ತವೆ. ಒಂದು ಲೆಕ್ಕದಲ್ಲಿ ಹೇಳ್ಬೇಕು ಅಂದರೆ ಅದು ಲಕ್ಷ್ಮೀ ಬಾಗಿಲು ಅಂತಲೇ ಹೇಳ್ಬೋದು. ಅದಕ್ಕೆ ನೋಡಿ, ತುಂಬಾ ಲೇವಾದೇವಿ ವ್ಯವಹಾರ ಮಾಡೋರೆಲ್ಲ ಉತ್ತರ ಈಶಾನ್ಯದಲ್ಲಿ ಬಾಗಿಲಿಟ್ಟಿರ್ತಾರೆ. ಇವಾಗ ನಾವೊಂದು ಊಟ ಮಾಡ್ತಾ ಇರ್ತೀರಿ, ಯಾರಾದ್ರೂ ಬಂದ್ರೆ ನಾವು ನಮಗೆ ಹೊಟ್ಟೆ ತುಂಬಿದ್ರೆ ಮಾತ್ರ ಅವ್ರು ಕೊಡೋದು. ಅದೇ ರೀತಿ ಅವ್ರು ತುಂಬಾ ಅನುಕೂಲಸ್ಥರಾಗಿರ್ತಾರೆ. ಇದು ಲಕ್ಷ್ಮೀ ಬಾಗ್ಲೇ ಇದು, ಓಕೆನಾ? ಹಾಗಾಗಿ ಅವರು ತುಂಬಾ ಅನುಕೂಲಸ್ಥರಾಗಿರ್ತಾರೆ. ಅವರು 2 ಕಾಸನ್ನ 3 ಕಾಸು ಮಾಡ್ಬೇಕು. ಅವಾಗ ಏನ್ ಮಾಡ್ತಾರೆ, ಬಡ್ಡಿ ಕೊಡ್ತಾರೆ. ಯಾರೆಲ್ಲ ಬಡ್ಡಿಗೆ ಅಮೌಂಟ್ ಕೊಡ್ತಾ ಇದ್ದಾರೆ ಅವರೆಲ್ಲ ಉತ್ತರ ಈಶಾನ್ಯದಲ್ಲಿ ಬಾಗ್ಲಿರುತ್ತೆ. ಯಾರಿಗೆಲ್ಲ ತುಂಬಾ ಆರ್ಥಿಕವಾಗಿ ತುಂಬಾ ಕಷ್ಟ ಇದೆ, ಆರ್ಥಿಕವಾಗಿ ತುಂಬಾ ಹಿಂದೆ ಉಳಿದಿದ್ದೀರಾ ಅಂದ್ರೆ ನಿಮ್ಮ ಮನೇನ ವಾಸ್ತುಕ್ ಮಾಡಿಕೊಂಡು ಉತ್ತರ ಈಶಾನ್ಯದಲ್ಲಿ ಒಂದು ಬಾಗಿಲನ್ನ ಕೊಟ್ಟಾಗ ಅದು ಉಚ್ಚ ಸ್ಥಾನ ಆಗ್ತದೆ. ಅದು ಲಕ್ಷ್ಮಿ ಒಳಗಡೆ ಬರೋಂಥ ಜಾಗ. ಯಾವಾಗ ನಾವು ಅಲ್ಲಿ ಬಾಗಿಲು ಕೊಡ್ತೀರೋ ಸೊ ಲಕ್ಷ್ಮಿ ಒಳಗಡೆ ಬಂದಂಗೆ ಆಯ್ತು. ಯಾರೆಲ್ಲ ಬಡ್ಡಿ ಕಟ್ತಾ ಇದ್ದೀರಾ, ಯಾರೆಲ್ಲ ಸರ್ ನಾವು ತುಂಬಾ ದುಡಿತಾ ಇದ್ದೀರಿ, ಆದ್ರೂ ತಿಂಗಳಿಂದ ತಿಂಗಳಿಂದ ಜಾಸ್ತಿ ಬಡ್ಡಿ ಜಾಸ್ತಿ ಆಗ್ತಾನೆ ಇದೆ, ನಮ್ಮ ಕಮಿಟ್ಮೆಂಟ್ ಆಗ್ತಾ ಇಲ್ಲ ಅನ್ನೋರು ನೀವೇನ್ ಮಾಡ್ಬೋದು, ತುಂಬಾ ಬಡ್ಡಿ ಕಟ್ಟೋರು ಉತ್ತರ ಈಶಾನ್ಯದಲ್ಲಿ ಒಂದು ಬಾಗಿಲು ಕೊಡಬೇಕು. ಬಾಗಿಲು ಕೊಡೋಕೆ ಆಗಲ್ಲ ಸರ್ ಅಂದ್ರೆ ಒಂದು ವಿಂಡೋ ಕೊಟ್ಕೊಳ್ಳಿ. ವಿಂಡೋ ಕೊಡೋಕ್ಕೂ ಆಗಲ್ಲ ಸರ್ ಅಂದ್ರೆ ಒಂದು ಮಿರರ್ ಹಾಕೊಳ್ಳಿ. ಬಟ್ ನೀವು ಮಿರರ್ ಹಾಕೊಂಡ್ಬಿಟ್ಟು 100% ರಿಸಲ್ಟ್ ಕೇಳಬಾರ್ದು. ಬಾಗಿಲು ಕೊಟ್ರೆ ಮಾತ್ರ 100%, ಅಲ್ಲಿ ಕಿಟಕಿ ಇಟ್ಕೊಂಡ್ರೆ, ವಿಂಡೋ ಇಟ್ಕೊಂಡ್ರೆ 50%, ಮಿರರ್ ಹಾಕೊಂಡ್ರೆ ಇವಾಗ ಇರೋದಕ್ಕಿಂತ 10% ಜಾಸ್ತಿ ಆಗುತ್ತೆ.
ಈಗ ನೆಕ್ಸ್ಟ್ ಬಂದು ನಮಗೆ ಪಶ್ಚಿಮ ವಾಯುವ್ಯದಲ್ಲಿ ಯಾರ್ಯಾರು ಬಾಗಿಲು ಕೊಡ್ತೀರಾ, ಯಾರ್ಯಾರು ಬಾಗಿಲು ಕೊಡಬೇಕು ಅನ್ಕೊಂಡಿದ್ದೀರಾ, ಇವರೆಲ್ಲ ಏನಪ್ಪಾ ಅಂದ್ರೆ ಒಳ್ಳೆ ಹೆಸರು ಮಾಡ್ತಾರೆ, ಒಳ್ಳೆ ವಿದ್ಯಾಭ್ಯಾಸ, ಹೈಯರ್ ಪೋಸ್ಟ್ಗೆ ಹೋಗ್ತಾರೆ. ಪಶ್ಚಿಮ ವಾಯುವ್ಯದಲ್ಲಿ ಬಾಗಿಲಿಟ್ಟಿರೋರು ಅತಿ ಬುದ್ಧಿವಂತರು, ಒಳ್ಳೆ ಬರಹಗಾರರು ಮನೆಗಳನ್ನ ಹೋಗಿ ನೋಡಿ ನೀವು, ಪಶ್ಚಿಮ ವಾಯುವ್ಯದಲ್ಲಿ ಇರ್ತದೆ. ಒಳ್ಳೆ ಪೊಲೀಸ್ ಅಧಿಕಾರಿಗಳು, ಅದೇ ರೀತಿ ಒಳ್ಳೆ ಹೈಕೋರ್ಟ್ ಜಡ್ಜ್ಗಳು, ಇವರೆಲ್ಲ ಏನಂದ್ರೆ ಪಶ್ಚಿಮ ವಾಯುವ್ಯದಲ್ಲಿ ಇರ್ತದೆ. ಅದೇ ರೀತಿ ನಮ್ಮ ರಾಜಕಾರಣಿಗಳು, MLA, MPಗಳು, ಮಂತ್ರಿಗಳು, ಇವರೆಲ್ಲ ಏನಂದ್ರೆ ಪಶ್ಚಿಮ ವಾಯುವ್ಯದಲ್ಲಿ ಬಾಗಿಲು ಕೊಟ್ಕೊಂಡಿರ್ತಾರೆ. ಯಾರ್ಯಾರು ಪಶ್ಚಿಮ ವಾಯುವ್ಯದಲ್ಲಿ ಬಾಗಿಲು ಕೊಟ್ಟಿರ್ತಾರೆ ಅವ್ರು ಒಳ್ಳೆ ಹೆಸರು ಮಾಡ್ತಾರೆ, ಒಳ್ಳೆ ಕೀರ್ತಿ ಇರುತ್ತೆ ಅವ್ರಿಗೆ. ಅವ್ರು ಬೇಕಾದ್ರೆ ಉತ್ತರ ಈಶಾನ್ಯ ಇರ್ಬೋದು, ಪೂರ್ವ ಈಶಾನ್ಯ ಬಾಗಿಲಿದ್ರು ರಾಜಕಾರಣಿಗಳು ಪಶ್ಚಿಮ ವಾಯುವ್ಯದಲ್ಲಿ ಒಂದು ಗೇಟ್ ಆದ್ರೂ ಸರಿ ಅಥವಾ ಒಂದು ಬಾಗಿಲಾದ್ರೂ ಸರಿ ಕಂಪಲ್ಸರಿ ಕೊಟ್ಕೊಂಡಿರ್ತಾರೆ. ಯಾರ್ಯಾರು ಪಶ್ಚಿಮ ವಾಯುವ್ಯದಲ್ಲಿ ಓಡಾಡ್ತಾರೆ ನಾವು ಮನೆಯಿಂದ ಆಚೆ ಒಳಗಡೆ, ಅವರಂತೂ ಒಳ್ಳೆ ಹೆಸರು ಮಾಡ್ತಾರೆ, ಒಳ್ಳೆ ಫೇಮಸ್ ಆಗ್ತಾರೆ. ಅವ್ರು ಫಿಲಮ್ ಆಕ್ಟರ್ ಇರ್ಬೋದು, ಯಾವುದೇ ರಂಗದಲ್ಲಿರಲಿ ಒಳ್ಳೆ ಹೆಸರಂತೂ ಪಕ್ಕ ಮಾಡೋದಂತೂ 100% ಗ್ಯಾರಂಟಿ. ಈಗ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬೇರೆ ಬರ್ತಾ ಇದೆ. ಯಾರಾದರೂ ತುಂಬಾ 2-3 ಸರಿ ಸರ್ ನಿಂತಿದ್ದೀರಿ, ನಮಗೆ ಸೋಲು ಉಂಡ ಆಗಿದೆ ಅಂತ ಇದ್ದಾಗ ಪಶ್ಚಿಮ ವಾಯುವ್ಯದಲ್ಲಿ ಬಾಗಿಲು ಕೊಟ್ಟರೆ 100% ನಿಮ್ಗೆ ರಿಸಲ್ಟ್ ಬರ್ತದೆ. ಅದಾದ್ಮೇಲೆ ಸರ್ ನಾನು ಒಳ್ಳೆ ಎಜುಕೇಶನ್ ಮಾಡಬೇಕು, ಹೈಯರ್ ಪೋಸ್ಟ್ಗೆ ಹೋಗಬೇಕು, ನಾನು ರಾಜಕೀಯದಾಗ ಬೆಳಿಬೇಕು, ನಾನೊಂದು ಬಿಸ್ನೆಸ್ ಪಾಯಿಂಟ್ ಒಂದು ಡೆವಲಪರ್ ಆಗಬೇಕು ಅಂತಿರೋರು ಪಶ್ಚಿಮ ವಾಯುವ್ಯದಲ್ಲಿ ನಮಗೆ ಬಾಗಿಲು ಕೊಟ್ಟಾಗ ಅದು ನಿಮ್ಮನ್ನ ತುಂಬಾ ಎತ್ತರಕ್ಕೆ ತಗೊಂಡೋಗಿ ನಿಲ್ಸೋದಂತೂ 100% ಗ್ಯಾರಂಟಿ. ಈಗ ತುಂಬಾ ವರ್ಷದಿಂದ ಒಂದೇ ಹುದ್ದೆಯಲ್ಲಿ ಇರ್ತೀರಿ, ಪ್ರಮೋಷನ್ ಸಿಕ್ಕಲ್ಲ. ನೀವು ಪಶ್ಚಿಮ ವಾಯುವ್ಯದಲ್ಲಿ ಒಂದು ಬಾಗಿಲು ಕೊಟ್ಕೊಂಡ್ಬಿಟ್ರೆ ನಿಮಗೆ ಪೆಂಡಿಂಗ್, ಯಾಕಂದ್ರೆ ನಿಮ್ಮ ಜೊತೆಲಿರೋರೆಲ್ಲ ಮೇಲೆ ಹೈಯರ್ ಆಫೀಸರ್ ಆಗಿ ಹೋಗ್ತಾ ಇರ್ತಾರೆ, ನೀವು ಅಲ್ಲೇ ಇರ್ತೀರ. ಪ್ರಮೋಷನ್ ಸರ್ 10 ವರ್ಷ ಆಯ್ತು ಪ್ರಮೋಷನ್ ಇಲ್ಲ ಅಂತಾರೆ. ನೀವೆಲ್ಲ ಪಶ್ಚಿಮ ವಾಯುವ್ಯದಲ್ಲಿ ಒಂದು ಬಾಗಿಲು ಕೊಟ್ಬಿಟ್ರೆ ನಿಮ್ಗೆ ಇರೋ ಪೆಂಡಿಂಗ್ ಇರೋ ಪ್ರಮೋಷನ್ಗಳೆಲ್ಲ ಬಂದ್ಬಿಡ್ತವೆ. ಸರ್ ನಮಗೆ ಅಲ್ಲಿ ಜಾಗನೇ ಇಲ್ಲ ಸರ್, ನಮಗೆ ಬಾಗಿಲು ಕೊಡೋಕೆ ಚಾನ್ಸೇ ಇಲ್ಲ ಅಂದಾಗ ಒಂದು ವಿಂಡೋ ಕೊಡಿ. ವಿಂಡೋನೂ ಕೊಡೋಕ್ಕಾಗಲ್ಲ ಅಂದಾಗ ಅಟ್ಲೀಸ್ಟ್ ಒಂದು ಮಿರರ್ ಹಾಕಿ. ನೀವು ಇವಾಗ ಇರೋ ಪರಿಸ್ಥಿತಿಗಿಂತ ಒಂದು ಸ್ವಲ್ಪನಾದರೂ ಪುಷ್ ಆಗ್ತೀರಾ, ಮೇಲಕ್ಕೆ ಬರ್ತೀರಾ. ಇನ್ನು ಇದಾದ್ಮೇಲೆ ನಮಗೆ ಬಂದು ದಕ್ಷಿಣ. ದಕ್ಷಿಣ ಅಂದ್ರೆ ನಮಗೆ ಮತ್ತೆ ಫೈನಾನ್ಸ್ ತೋರಿಸುತ್ತೆ, ಅದು ಲಕ್ಷ್ಮೀ ಬಾಗಿಲು. ಯಾರ್ಯಾರಿಗೆ ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಕೊಡ್ತೀರಾ ಆ ಮನೆಯಲ್ಲಿ ಹೆಣ್ಮಕ್ಳು ಒಳ್ಳೆ ಎಜುಕೇಶನ್ ಮಾಡ್ತಾರೆ, ಹೆಣ್ಮಕ್ಳು ಆಡಳಿತದಲ್ಲಿ ಆ ಮನೆ ಇರ್ತದೆ. ಫೈನಾನ್ಸ್ಗೆ ಆ ಮನೆ ಯಾವುದೇ ಕಾರಣಕ್ಕೂ ಫೈನಾನ್ಸಲ್ಲಿ ಹಿಂದೆ ಬೀಳೋದೇ ಇಲ್ಲ, 4 ಜನಕ್ಕೆ ಕೊಡೋರಾಗಿರ್ತಾರೆ ಹೊರತು ಯಾರ ಮುಂದೆನೂ ಕೈ ಅಡ್ಡಲ್ಲ. ಇದು ಬಾಗಿಲು ಒಂದೇ ಅಲ್ಲ, ನಾವು ಮತ್ತೆ ಮನೆ ವಾಸ್ತು ಪೂರ್ತಿ ನಾವು ಸರಿಪಡಿಸ್ಕೊಬೇಕಾಗುತ್ತೆ. ಈಗ ನೀವು ನಿಮ್ಮ ಫ್ಯಾಮಿಲಿಯಲ್ಲಿ ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಒಬ್ಬ ತಂದೆ ತಾಯಿಗೆ ಮಗ ಒಬ್ಬ ಮಗಳಿರ್ತಾರೆ, ಮಗ ಸ್ವಲ್ಪ ಡಿಮ್ ಇರ್ತಾರೆ, ಮಗಳು ತುಂಬಾ ಚುರುಕಾಗಿರ್ತಾರೆ, ಎಜುಕೇಶನ್ ಅಲ್ಲಿ ಚೆನ್ನಾಗಿರ್ತಾರೆ, ಮಗ ಹಿಂದೆ ಉಳಿತಿರ್ತಾನೆ. ಅವರೆಲ್ಲ ಏನಂದ್ರೆ ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲಿರುತ್ತೆ. ಹಾಗಾಗಿ ನೀವು ಬೇಕಿದ್ರೆ ನಮಗೆ ಇವಾಗ ಒಂದು ತಂದೆ ತಾಯಿಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ ಅಂತ ಇಟ್ಕೊಳ್ಳಿ, ಅವಾಗ ನೀವು ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲು ಕೊಟ್ಟಾಗ ಅವ್ರು ತುಂಬಾ ವಿದ್ಯಾಭ್ಯಾಸ ತುಂಬಾ ಚೆನ್ನಾಗಿರ್ತದೆ, ಹೈಯರ್ ಪೋಸ್ಟ್ಗೆ ಹೋಗ್ತಾರೆ, ನಮ್ಮ ದೇಶ ಬಿಟ್ಟು ಹೊರದೇಶಕ್ಕೆ ಹೋಗಿ ವ್ಯಾಸಂಗ ಮಾಡ್ತಾರೆ, ಬೇರೆ ದೇಶದಲ್ಲಿ ಹೋಗಿ ಕೆಲಸ ಮಾಡೋದು, ಇದೆಲ್ಲ ಏನಪ್ಪಾ ಅಂದ್ರೆ ದಕ್ಷಿಣ ಆಗ್ನೇಯದಲ್ಲಿ ಕೊಟ್ಟಾಗ ಆ ಮನೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳಿಗೆ ಲಕ್ಸುರಿ ಲೈಫ್ ಜಾಸ್ತಿ ಇರ್ತದೆ. ಮತ್ತೆ ನಾವು ಏನು ಇವಾಗ ಇರ್ತೀರಿ ಮನೆ ಅಲ್ವಾ, ನಮ್ಮ ಮನೆಯಿಂದ ನಾವು ಮದುವೆ ಮಾಡಿ ಕಳಿಸಿದ್ರು ಅಷ್ಟೇ, ನಮ್ಮ ಮನೆಗಿಂತ ಅನುಕೂಲಸ್ಥರಾಗಿರೋರು ನಮ್ಮ ಮನೆಗಿಂತ ಚೆನ್ನಾಗಿರೋ ಅಂತ ಮನೇನ ಹೋಗಿ ಸೇರ್ತಾರೆ. ಯಾರಪ್ಪ ಅಂದ್ರೆ ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲಿಟ್ಟಿರೋರು.
ಈಗ ಕೆಲವೊಂದು ಮನೆಯಲ್ಲಿ ಹೆಣ್ಮಕ್ಳು ಹೇಳಿದ ಮಾತು ಕೇಳಲ್ಲ ಅವರು. ಇನ್ನೊಂದು ಕೆಲವೊಂದು ಒಂದು ಮನೆಯಲ್ಲಿ ಹೆಣ್ಮಕ್ಳು ತುಂಬ ಹಿಂದೆ ಉಳಿದಿರ್ತಾರೆ, ಎಜುಕೇಷನಲ್ಲಿ ಆಗ್ಬೋದು, ಆರೋಗ್ಯ ಸಮಸ್ಯೆ ಇರ್ತದೆ ಕೆಲವೊಂದು ಮನೆಗಳಲ್ಲಿ ಹೆಣ್ಮಕ್ಳು. ಅವಾಗೆಲ್ಲ ನಾವು ದಕ್ಷಿಣ ಆಗ್ನೇಯದಲ್ಲಿ ಒಂದು ಬಾಗಿಲು ಕೊಟ್ಬಿಟ್ರೆ ಅದೆಲ್ಲ ಅವ್ರಿಗೆ ರಿವರ್ಸ್ ಆಗಿ ಪಾಸಿಟಿವ್ ಆಗಿ ಕನ್ವರ್ಟ್ ಆಗ್ತದೆ. ಸರ್ ನಮ್ಗೆ ಅಲ್ಲಿ ಬಾಗಿಲು ಕೊಡೋಕೆ ಆಗೋದೇ ಇಲ್ಲ ಅಂದರು ಅಟ್ಲೀಸ್ಟ್ ಒಂದು ವಿಂಡೋನಾದರೂ ಕೊಟ್ಕೊಳ್ಳಿ. ಸರ್ ವಿಂಡೋನೂ ಕೊಡೋಕ್ಕಾಗಲ್ಲ, ನಾನು ಬಾಡಿಗೆ ಮನೇಲಿ ಇದ್ದೀನಿ ಅನ್ನೋರು ಒಂದು ಮಿರರ್ ಆದರೂ ಹಾಕ್ಕೊಳ್ಳಿ. ಇದನ್ನೆಲ್ಲ ಹಾಕ್ಕೊಂಡು ನಿಮ್ಮ ಮನೆ ಪೂರ್ತಿ ವಾಸ್ತುಗಿದ್ದಾಗ ನಿಮ್ಗೆ 100% ಭಗವಂತ ಒಳ್ಳೇದು ಮಾಡೇ ಮಾಡ್ತಾನೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಇದನ್ನು ದಯವಿಟ್ಟು ನೀವು ಅಳವಡಿಸ್ಕೊಳ್ಳಿ. ಇದು ವಿಷಯ ತುಂಬ ಚೆನ್ನಾಗಿತ್ತು ಅಂತ ತಿಳ್ಕೊತೀನಿ. ನೆಕ್ಸ್ಟ್ ಬಂದು ನಾನು ಹೋದ್ ಸರಿ ಕಮೆಂಟ್ಸ್ ಯಾರ್ಯಾರು ಮಾಡಿದ್ರು ಅವ್ರಿಗೆ ಉತ್ತರ ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಅಲ್ಲಾ ಬಕ್ಷನವರು ನನಗೆ ಒಂದು ಪ್ರಶ್ನೆ ಕೇಳಿದ್ದಾರೆ ಕಮೆಂಟ್ಸಲ್ಲಿ, ಏನಪ್ಪ ಅಂದರೆ ಸರ್ UPS ಎಲ್ಲಿಡಬೇಕು ಅಂತ. ಒಂದು ಅರ್ಥ ಮಾಡ್ಕೊಳ್ಳಿ, ಟೋಟಲ್ ನಿಮ್ಮ ಮನೆಗೆ ಅಗ್ನಿಮೂಲೆ ಅಥವಾ ವಾಯುವ್ಯ. ಇದಾದಮೇಲೆ ಸರ್ ಅಗ್ನಿಮೂಲೆ ವಾಯುವ್ಯದಲ್ಲಿ ಎರಡೂ ಇಲ್ಲ ಅಂದರೆ ನೀವು ಯಾವುದಾದ್ರೂ ರೂಮಲ್ಲಿ ಇಟ್ಕೊಳ್ಳಿ. ದಕ್ಷಿಣ ಮಧ್ಯಭಾಗ, ಪಶ್ಚಿಮ ಮಧ್ಯಭಾಗ ಅಥವಾ ಅಗ್ನಿಮೂಲೆ ವಾಯುವ್ಯ, ಈ 4 ಜಾಗದಲ್ಲಿ ನೀವು ಇಟ್ಕೊಬೋದು. ಹರಿಣಿ ಅನ್ನೋರು ಸರ್ ದೇವ್ರ ಮನೆ ಎಷ್ಟು ಹೈಟ್ ಇರಬೇಕು ಅಂತ ಕೇಳಿದ್ದಾರೆ. ಇದ್ರ ಬಗ್ಗೆ ನಾನು 2-3 ವಿಡಿಯೋ ಮಾಡಿದ್ದೀನಿ, ಸರ್ಚ್ ಮಾಡಿ ನೋಡಿ. ನಾವು ಹೇಳೋದು ಇಷ್ಟೇ, ದಕ್ಷಿಣದ ಕೊನೆ ಭಾಗದಲ್ಲಿ ನಮ್ಮ ದೇವ್ರ ಮನೆ ಕೊನೆ ಭಾಗಕ್ಕೆ ಟಚ್ ಇರಬಾರ್ದು. ನಿಮ್ಗೆ ಇನ್ನೂ ಮಾಹಿತಿ ಬೇಕಂದರೆ ನಮ್ಮದು ಇನ್ನೂ ವಿಡಿಯೋ ಇದ್ದಾವೆ, ಅದನ್ನು ನೋಡಿದ್ರೆ ನಿಮ್ಗೆ ಉತ್ತರ ಸಿಗುತ್ತೆ. ಈಗ ನಮಗೆ ನೆಕ್ಸ್ಟು ಶಿಲ್ಪಾ ಅನ್ನೋರು ನಮಗೆ ಒಂದು ಕಮೆಂಟ್ಸ್ ಮಾಡಿದ್ದಾರೆ. ಏನಂದರೆ ಸರ್ ನಾವು ಹಳ್ಳಿಯಲ್ಲಿ ಒಂದು ಮನೆ ಮಾಡಿದ್ದೀರಿ, ಆ ಮನೆಗೆ ಪೂರ್ವ ಭಾಗದಲ್ಲಿ ಒಂದು ಹಸು ಶೆಡ್ ಆಗಲಿ ಒಂದು ಸ್ಟೋರ್ ರೂಮ್ ಆಗಲಿ ಮಾಡ್ಬೋದಾ ಅಂತ ಕೇಳಿದ್ದಾರೆ. ನೋಡಿ, ಇದು ಏನು ನಮಗೆ ಇಲ್ಲಿ ಅಡುಗೆ ಮನೆ ಬರುತ್ತಲ್ವಾ, ಈ ಅಡುಗೆ ಮನೆ ಬಂದ ಮೇಲೆ ಪೂರ್ವದಲ್ಲಿ ಯಾವುದೇ ರೂಮ್ ಬರಬಾರ್ದು. ಬಂತು ಅಂದರೆ ಆ ರೂಮಲ್ಲಿ ನಾವು ಅಡುಗೆ ಮಾಡಬೇಕು. ಯಾವಾಗ ಇಲ್ಲಿ ಸ್ಟೋರ್ ರೂಮ್ ಆಗಲಿ ಅಥವಾ ದನದ ಕೊಟ್ಟಿಗೆ ಮಾಡ್ಕೊಂತೀರಿ, ಇದು ಅಗ್ನಿಮೂಲೆ ಕ್ಯಾನ್ಸಲ್ ಆಗಿಬಿಡುತ್ತೆ. ಹಾಗಾಗಿ ನಮ್ಮ ಮನೆಯ ಪೂರ್ವ ಭಾಗದಲ್ಲಿ ಎಲ್ಲೂ ರೂಮ್ ಬರಬಾರ್ದು. ಗೌರಮ್ಮ ಅನ್ನೋರು ಇನ್ನೊಂದು ಪ್ರಶ್ನೆ ಕೇಳಿದ್ದಾರೆ, ಸರ್ ನೈಋತ್ಯದಲ್ಲಿ ಒಂದು ರೂಮ್ ಇದೆ, ಆಗ್ನೇಯದಲ್ಲಿ ಒಂದು ರೂಮ್ ಇದೆ, ಮಧ್ಯೆ ಇನ್ನೊಂದು ರೂಮ್ ಇರ್ಬೋದು ಅಂತ. ಖಂಡಿತವಾಗೂ ಮಾಡ್ಕೊಬೋದು, ಮಾಡ್ಕೊಳ್ಳಿ. ಈ ವಿಷಯ ನಿಮ್ಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಬಟನ್ ಒತ್ತಿ. ಅದೇ ರೀತಿ ನಿಮ್ದು ಏನಾದರೂ ಪ್ರಶ್ನೆ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮುಂದಿನ ವಿಡಿಯೋದಲ್ಲಿ ಉತ್ತರ ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ದಯವಿಟ್ಟು Subscribe ಮಾಡ್ಕೊಳ್ಳಿ, ಬೆಲ್ ಬಟನ್ ಒತ್ತಿ, ನಮ್ಗೆ ಸಹಕಾರ ಕೊಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಯಾರಿಗಾದ್ರೂ ಸೈಟ್ ವಿಸಿಟಿಂಗ್ ಬೇಕಿದ್ರೆ ಫೋನ್ ಮಾಡಿ, ನಾವು ಬಂದು ನಿಮ್ಮ ಮನೆ ನೋಡಿ ನಿಮ್ಮ ಮನೆ ಯಾವ ರೀತಿ ಇದೆ, ಅದನ್ನು ಯಾವ ರೀತಿ ಸರಿಪಡಿಸ್ಕೊಬೋದು ಅಂತ ತಿಳಿಸ್ಕೊಟ್ಟು ಬರ್ತೀನಿ. ನಮಸ್ಕಾರ.